ನಮಸ್ತೆ, good morning all leader champions. ಈಗ ನೋಡ್ಬೋದು, ನಮ್ಮ ವೆಲ್ನೆಸ್ ಪ್ರಾಡಕ್ಟ್ಲಿಂದ ಅದ್ಭುತವಾದ ರಿಸಲ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ಮದುವೆಯಾಗಿ 8 ವರ್ಷ ಆಗಿತ್ತು, ಅವರಿಗೆ ಮಕ್ಕಳಾಗಿದ್ದಿಲ್ಲ. ಯಾಕಂದ್ರೆ ಸಾಕಷ್ಟು ಹೊರಗಡೆ ಹಾಸ್ಪಿಟ್ಲಲ್ಲೆಲ್ಲ ಕಂಡಂಗ ಒಂದು ಮಿನಿಮಮ್ ಎಂತ ಇಲ್ಲ ಅಂದ್ರೆ ಒಂದು 2 ಲಕ್ಷ ಹಾಸ್ಪಿಟ್ಲಿಗೆ ಖರ್ಚು ಮಾಡಿದ್ದಾರೆ. ಅದು ಹಾಸ್ಪಿಟಲ್ ಏನು ವರ್ಕ್ ಆಗಿದ್ದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ನಮ್ಮ ಹೆಮ್ಮೆ Modicare product wellness ಪ್ರಾಡಕ್ಟ್ಲಿಂದ ಈಗ ಅದ್ಭುತವಾದ ರಿಸಲ್ಟ್ ಬಂದಿದೆ. ಈಗ ಅವರು ಮೇಡಮ್ ಅವರು ಎಷ್ಟು ತಿಂಗಳು?
ಇವಾಗ 7 ತಿಂಗಳು.
ಇವಾಗ ಜಸ್ಟ್ 7 ತಿಂಗಳ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 7 ತಿಂಗಳ ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಯಾವ ಥರ ಆಯ್ತು ಅಂತ ಅವ್ರ ಬಾಯಿಲಿಂದ ಕೇಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much. ನಮಸ್ಕಾರ ಸರ್. ನಮಸ್ಕಾರ ಮೇಡಮ್. ತಮ್ಮ ಹೆಸರು ಮೇಡಮ್?
ರಾಧಾ.
ರಾಧಾ ಮೇಡಮ್.
ಸ್ವಲ್ಪ ಇದಕ್ಕೆ ಬಾ ಪುಟ.
ಹೌದು. ಇದು ತಗೊಮ್ಮ.
ಸ್ವಲ್ಪ ಜೋರು ಮಾತಾಡ್ರಿ.
ರಾಧಾ ಅಲ್ರಿ ಮೇಡಮ್? ಎಷ್ಟು ವರ್ಷ ಆಯ್ತು ಮೇಡಮ್ ಮದುವೆಗೆ?
ನಮ್ದು 7 ವರ್ಷ ಇವಾಗ ಕಂಪ್ಲೀಟ್.
7 ವರ್ಷ ಕಂಪ್ಲೀಟ್ ಆಯ್ತು ಮೇಡಮ್. ಈಗ ಹಾಸ್ಪಿಟ್ಲಿಗೆ ಎಷ್ಟು ಎಷ್ಟು ವರ್ಷ ತೋರಿಸಿದ್ರಿ ಮೇಡಮ್?
ಒಂದು 3 ವರ್ಷ ಹಂಗೆ ತೋರಿಸಿ.
3 ವರ್ಷ ತೋರಿಸಿದ್ರಿ ಮೇಡಮ್. ಅಲ್ಲಿ ನಿಮ್ಗೆ ರಿಸಲ್ಟ್ ಬಂದಿದೆ?
ಏನು ರಿಸಲ್ಟ್ ಬರಲ್ಲ.
ಏನು ಬಂದಿಲ್ಲ. ಈಗ ರಿಸಲ್ಟ್ ಎದರಿಂದ ಬಂತು ಮೇಡಮ್ ಅದು?
ಇದೇ ಮೋದಿ ಕೇರ್ ಪ್ರಾಡಕ್ಟ್ ತಗೊಂಡಿದ್ದ ರಿಸಲ್ಟ್ ಒಳ್ಳೇದು.
ಎಸ್ ಮೇಡಮ್. ನೋಡ್ಬೋದು, ನಮ್ಮ Modicare MA Modicare wellness ಪ್ರಾಡಕ್ಟ್ಲಿಂದ ಈಗ 7 ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಅವರ ಹಸ್ಬೆಂಡ್ ಹಸ್ಬೆಂಡ್ ಆದ ತಮ್ಮ ಹೆಸರು ಸರ್? ತಿಮ್ಮಾರೆಡ್ಡಿ ಅಂತಂದು ಅವ್ರ ಬಾಯಲ್ಲಿ ಕೇಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಾತಾಡಿ ಸರ್, ನಿಮ್ಗೆ ಏನು ಅನಿಸುತ್ತೆ ಏನಿಲ್ಲ. ಎಷ್ಟು ವರ್ಷ ಆಯ್ತು ಸರ್ ಮದುವೆಗೆ?
ನಮ್ದು 7 ವರ್ಷ ಆಯ್ತು.
7 ವರ್ಷ ಆಯ್ತು ಸರ್. ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡಿದ್ರಿ ಸರ್? ಎಷ್ಟು ವರ್ಷ ತೋರಿಸಿದ್ರಿ ಹಾಸ್ಪಿಟ್ಲಿಗೆ?
3 ವರ್ಷ ತೋರಿಸಿದ್ವಿ.
3 ವರ್ಷ ತೋರಿಸಿದ್ರಿ. ಓಕೆ ಸರ್, 3 ವರ್ಷ ಏನು ರಿಸಲ್ಟ್ ಬಂದಿಲ್ಲ. ನಿಮ್ಗೆ ರಿಸಲ್ಟ್ ಎಲ್ಲಿಂದ ಬಂದಿತ್ತು ಈಗ?
ಪ್ರಾಡಕ್ಟ್.
ವೆಲ್ನೆಸ್ ಪ್ರಾಡಕ್ಟ್ಲಿಂದ ರಿಸಲ್ಟ್ ಬಂದಿದೆ. ನೋಡ್ಬೋದು, ಅದ್ಭುತವಾದ ವೆಲ್ನೆಸ್ ಪ್ರಾಡಕ್ಟ್ ರಿಸಲ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇದಕ್ಕೆ ಇದಕ್ಕೆ ಪರಿಚಯ ಮಾಡಿದಂಥ ನಮ್ಮ ಗ್ರೇಟ್ ಲೀಡರ್ ಆದ ನಮ್ಮ ಐಂಗೂರು ಸ್ವಾಮಿಯವರು ಇದಕ್ಕೆಲ್ಲ ಕಾರಣಭೂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಐಂಗೂರು ಸ್ವಾಮಿಯವ್ರನ್ನ ಕೇಳಕ್ಕೆ ಇಷ್ಟಪಡ್ತೀನಿ. Welcome sir.
Thank you sir, thank you very much. ಇದು ಏನಪ್ಪ ಅಂದ್ರೆ ಮೋದಿ ಕೇರ್ನೊಳಗೆ ಇರೋಕೆ ನಮಗೆ ಭಾಳಷ್ಟು ಖುಷಿ ಅನಿಸ್ತದೆ. ಯಾಕಪ್ಪ ಅಂತಂದ್ರೆ ಏನು ಇದರಲ್ಲಿ ಸೇರಿದ ದುಡ್ಡು ಬರುತ್ತಾ ಬರಲ್ಲ ಎಂಬುದು ಪ್ರಶ್ನೆ ಅಲ್ಲ. ಈಗ ಏನು ಮಕ್ಕಳು ಆಗ್ಲಾರ್ದಂಥ ವ್ಯಕ್ತಿಗಳಿಗೆ ಏನು ಔಷಧ ಕೊಟ್ಟು ಸಕ್ಸಸ್ ಆಗೈತಲ್ಲ, ಅವ್ರ ಖುಷಿನೇ ನಮಗೆ ದೊಡ್ಡ ಬಂಡವಾಳ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಏನು ದುಡ್ಡು ಅವಶ್ಯಕತೆ ಇಲ್ಲ. ಅದೇನಪ್ಪ ಮಕ್ಕಳು ಅವ್ರು ಸಕ್ಸಸ್ ಆಗಿ ನಮ್ಮ.